ಪ್ರಿಯ ವೀಕ್ಷಕರಿಗೆ ಹಾಸನ ಜಿಲ್ಲೆ ಉಗನೆ ನೇರ್ಲಿಗೆ ಶ್ರೀನಿವಾಸ ಅಯ್ಯಂಗಾರ್ ಕುಟುಂಬದಿಂದ ಮಾಡುವ ಅನಂತ ವಂದನೆಗಳು. ನಮ್ಮ ಉಗನೆ ಗ್ರಾಮದ ದೇವಸ್ಥಾನದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯುತ್ತಾ ಇದೆ. ಭಾಗ ಮೂರನ್ನು ನೋಡಿ ನೀವೆಲ್ಲ ಆನಂದಿಸಿ ಎಂದು YouTube Mama Hullikal ಅಂದರೆ ಎಚ್ ಎನ್ ಕೇಶವನ್ ಹುಲಿಕಲ್ ಅವರು ಹಾಕಿದ್ದಾರೆ. ನೀವೆಲ್ಲ ನೋಡಿ ಧನ್ಯರಾಗಿ ಎಂದು ನಾವು ಪ್ರಾರ್ಥಿಸುತ್ತೇವೆ ನೇರ್ಲಿಗೆ ಕುಟುಂಬದವರಿಂದ. ಧನ್ಯವಾದಗಳು.
ಓಂ ವಿಶ್ವಕ್ಸೇನಂ ಸಕಲ ಭೂತ ಪ್ರೌಢಸೈನ್ಯಾಧಿನಾಥಂ
ಮುದ್ರಾಚಕ್ರೇ ಕವರ್ಗೆ ಶಂಖಚಕ್ರಪ್ರಧಾನಂ
ನೀಲಶ್ಯಾಮಂ ಸುಮಣಿಮುಕುಟಂ ಪೀತವರ್ಣಂ ಶುಭಾಂಗಂ ಧ್ಯಾಯೇ ದೇವಂ ವಿಜಿತತನುಜಂ ಸೂತ್ರಂ ಉಮಾಗ್ನೇಯೋ ಯಸ್ಮಾದ್ಯಜಾಮಹೇ ವಿಶ್ವೇಶದಾತ್ಮಹಿತೋ ಚತುರ್ಭೋ
ಮುದ್ರಾಸನೆ ವೈರಾನಂದೇ
ತ್ರೈಷಾಮಧೀಶೋ ವಿಬುಧಾನಾಮನಾಭಿಃ
ಯಾಮೇ ವಸ್ತಾಮೃತಾಂ ವದಾತು
ಆಯಾತು ಭಗವಾನ್ ದಿವ್ಯೋದಾನ್ನ ಶಾಂತೋ ಜನಪ್ರಿಯಃ
ಸರ್ವಭಕ್ತಾನಾಂ ಸರ್ವದಾ ಭವತೋ ವರಃ.
ಪುರುಷ ಶಾಂತಂ ಭಗವಂತಮೋ ವಿಶ್ವಕ್ಸೇನಮಾವಾಹಯಾಮಿ ಆವಾಹಯಾಮಿ ವಿದ್ಯಾಗಮಾಯಮಾವಾಹಯಾಮಿ
ಶಾಂತಮಾವಾಹಯಾಮಿ, ಲಲಿತಮಾವಾಹಯಾಮಿ, ಸುಧೃತಿಮಾವಾಹಯಾಮಿ.
ಆವಾಹಯಾಮಿ ಧ್ಯಾనం ಸಮರ್ಪಯಾಮಿ ಆವಾಹಯಾಮಿ ಆಸನಂ ಪರಿಕಲ್ಪಯಾಮಿ ದಿವ್ಯಗಂಧಂ ಆಲೇಪಯಾಮಿ ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರೀಷಿಣೀಂ
ವಿಘ್ನೇಂದ್ರಭೂತಾನಾಂ ಸ್ವಾಮಿನೋಪಕರೇಹ್ಯಂ.
ದಿವ್ಯಗಂಧಾನ್ ಸಮರ್ಪಯಾಮಿ. ಅವತಾರವನ್ನು ಮಾಡಿ ಭೂಮಿಗೆ ಬಂದಿದ್ದಾನೋ ಆ ಭಗವಂತ ಇರ್ತಕ್ಕಂತಹ ಆ ಒಂದು ಸಮಯದಲ್ಲಿ ಆ ಭಗವಂತನ ಗೋತ್ರ, ನಕ್ಷತ್ರ ಇತ್ಯಾದಿಗಳನ್ನೆಲ್ಲ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಆ ಒಂದು ಗೋತ್ರ ಪ್ರಮಾಣವನ್ನು ಈಗ ಹೇಳ್ತೀವಿ, ಶ್ರದ್ಧಾಭಕ್ತಿಯಿಂದ ಕೇಳಿಸ್ಕೊಳ್ರಿ. ಓಂ ಅಸ್ಯ ಶ್ರೀಮದಾದಿನಾರಾಯಣಸ್ಯ ಅನೇಕ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಅನಂತ ಕಲ್ಯಾಣ ಗುಣ ಗಾಂಭೀರ್ಯಸ್ಯ ದಿವ್ಯಮಂಗಳ ವಿಗ್ರಹಸ್ಯ ಶಂಖ ಚಕ್ರ ಗದಾ ಶಾಂಗ್ರನಂದ ನಂದಾಖ್ಯ ದಿವ್ಯಾಯುಧರಸ್ಯ ಕೋಟಿ ಸೂರ್ಯ ಪ್ರಕಾಶಸ್ಯ ಮಹಾವೈಕುಂಠ ಶ್ರೀ ವೈಖಾನಸಾಗಮೋಕ್ತ ಪ್ರಕಾರೇಣ
ಅನಂತಕಲ್ಯಾಣಗುಣಗಾಂಭೀರ್ಯಸ್ಯ ದಿವ್ಯವಿಗ್ರಹಸ್ಯ ಮಹಾವೈಕುಂಠನಾಯಕಸ್ಯ ಆಂಗೀರಸ ಬಾರಹಸ್ಪತ್ಯ ಭಾರದ್ವಾರತ್ರಯಶೈಲ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ.
ಪಂಚವಿಧ ವ್ಯೂಹ ಭೇದೇನ ಪ್ರವರ್ತಮಾನಸ್ಯ ಪರತ್ವ ವ್ಯೂಹ ವಿಭವಂತರ್ಯಾಮಿ ಅರ್ಚಾವತಾರ ರೂಪಸ್ಯ ಭಗವತಃ ಪರವಾಸುದೇವಸ್ಯ ಶ್ರೀ ಮಹಾವಿಷ್ಣೋ ಪರಬ್ರಹ್ಮಣೋ ನಪ್ತ್ರೇ.
ಆಂಗೀರಸ ಬಾರಹಸ್ಪತ್ಯ ಭಾರದ್ವಾರತ್ರಯಶೈಲ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ.
ಜಗತ್ಕಾರಣಭೂತಸ್ಯ ಮೂಲ ಪ್ರಕೃತೇಃ ಸ್ವಕೀಯ ಮಾಯಾಯಾಃ ತ್ರಿಗುಣಾತ್ಮಿಕಾಯಾಃ ಗುಣತ್ರಯ ಸ್ವಕರ್ಮಣೋಷಾದುತ್ಪತ್ತಿ ಸ್ಥಿತಿಲಯಕಾರಣ ಪ್ರವರ್ತಮಾನಸ್ಯ ಸಂಕರ್ಷಣಾವತಾರಸ್ಯ ಶ್ರೀ ಮಹಾವಿಷ್ಣೋಃ ಪರಬ್ರಹ್ಮಣ ಪೌತ್ರಾಯ.
ಆಂಗೀರಸ ಬಾರಹಸ್ಪತ್ಯ ಭಾರದ್ವಾರತ್ರಯಶೈಲ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ.
ಸಮಸ್ತ ದೇವತಾ ನಿಕರಮುಕಟಮಣಿ ವಿರಾಜಿತ ಪಾದಾರವಿಂದಸ್ಯ ಅರ್ಚಾವತಾರಸ್ಯ ಭಗವತಃ ಪ್ರದ್ಯುಮ್ನಾವತಾರಸ್ಯ ಮಹಾವಿಷ್ಣೋ ಪರಬ್ರಹ್ಮಣ ಪುತ್ರಾಯ.
ಆಂಗಿರಸ ಬಾರಹಸ್ಪತ್ಯ ಭಾರದ್ವಾರತ್ರಯಶೈಲ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವ ಭವಾಯ.
ಭಕ್ತಲೋಕ ಪರಿಪಾಲನಾಯ ಕಿರೀಟಕಟಕ ಕೇಯೂರಹಾರಾದಿ ದಿವ್ಯಾಭರಣ ಭೂಷಿತಾಯ ದಿವ್ಯ ಕೌಸ್ತುಭ ದಿವ್ಯ ಪೀತಾಂಬರಧರಾಯ
ದಿವ್ಯಕೌಸ್ತುಭಾಲಂಕೃತಾಯ ದಿವ್ಯಮಾಲ್ಯೋಪಶೋಭಿತಾಯ
ಪ್ರಪನ್ನ ಪಾರಿಜಾತಾಯ ಸ್ವರ್ಣ ಗರುಡ ವಾಹನಾರೂಢಾಯ
ನಿಜಾವತಾರಾಯ ಜಿಂತ್ಯಾಭರದಿವ್ಯಯೌವನ ಸ್ವಭಾವಲಾವಣ್ಯತೇಜೋ ರತ್ನಾಕರಾಯ
ಸಕಲ ಶಾಖಾಧ್ಯಾಯಿನೇ ಶ್ರವಣ ನಕ್ಷತ್ರೇ ಮಕರ ರಾಶೌ ಜಾತಾಯ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ಪರಬ್ರಹ್ಮಣೇ ವರಾಯ.
ಅಖಿಲೋಕ ಪವಿತ್ರಾಯ ಲಕ್ಷ್ಮೀ ಸ್ವಾಮಿ ಪರಬ್ರಹ್ಮಣೇ ವರಾಯ.
ಸ್ವಾಮಿಯವರ ಬಲಭಾಗದಲ್ಲಿರತಕ್ಕಂತಹ ಶ್ರೀದೇವಿ ಅಮ್ಮನವರ ಗೋತ್ರ ಪ್ರವರ.
ಭಾರ್ಗವಚ್ಯವನಾಪ್ಲವೋಪರಾನ್ವಿತ ಭಾರ್ಗವ ಗೋತ್ರೋದ್ಭವಸ್ಯ.
ಹಿರಣ್ಯಗರ್ಭನಾಭಿ ಕಮಲ ಸಂಭೂತ ಚತುರ್ಮುಖ ಬ್ರಹ್ಮಣ ಪೌತ್ರಿ
ಭಾರ್ಗವಚ್ಯವನಾಪ್ಲವೋಪರಾನ್ವಿತ ಭಾರ್ಗವ ಗೋತ್ರೋದ್ಭವಸ್ಯ.
ಭಗವತ ಹಿರಣ್ಯಗರ್ಭನಾಭಿ ಕಮಲ ಸಂಭೂತ ಚತುರ್ಮುಖ ಬ್ರಹ್ಮಣ ನಪ್ತ್ರೀ
ಭಾರ್ಗವಚ್ಯವನಾಪ್ಲವೋಪರಾನ್ವಿತ ಭಾರ್ಗವ ಗೋತ್ರೋದ್ಭವಸ್ಯ.
ಜಗತ್ ಸೃಷ್ಟಿಕಾರಣಸ್ಯ ಮಹರ್ಷೇ ಬ್ರಹ್ಮಣ ಖ್ಯಾತಾಂ ಸಮುತ್ಪನ್ನ ನಾಮ ಔರಸಪುತ್ರೀ
ಭಾರ್ಗವಚ್ಯವನಾಪ್ಲವೋಪರಾನ್ವಿತ ಭಾರ್ಗವ ಗೋತ್ರೋದ್ಭವೀಂ
ಜಗತ್ ಸೃಷ್ಟಿಕಾರಣಸ್ಯ ಮಹರ್ಷೇ ಬ್ರಹ್ಮಣ ಖ್ಯಾತ ಆತ್ಮಕೃಪಾ ಕಟಾಕ್ಷ ವೀಕ್ಷಣಲಬ್ಧ ಬ್ರಹ್ಮೇಂದ್ರಾದಿ ವೈಭವ ಶ್ರೀ ಮಹಾವಿಷ್ಣೋಃ ವಕ್ಷಸ್ಥಳ ನಿವಾಸಿನಿ ಆನಂದಕಲಾತ್ಮಿಕ ಮೂಲ ಪ್ರಕೃತಿ ರೂಪಾ ಉತ್ತರ ಫಲ್ಗುಣಿ ನಕ್ಷತ್ರೆ ಕನ್ಯಾ ರಾಶೌ ಜಾತ ಇಮಾಂ ಶ್ರೀದೇವಿ ಕನ್ಯಾಂ ಲೋಕಕಲ್ಯಾಣಾರ್ಥಂ ವೃಣೀಮಹೇ ವೃಣೀಧ್ವಂ ದಾಸ್ಯಾಮಿ.
ಮೂಲಪ್ರಕೃತಿ ರೂಪಾಂ ಶ್ರೀದೇವಿ ನಾಮ್ನೀಂ ಕನ್ಯಾಂ ವೃಣೀಮಹೇ ವೃಣೀಧ್ವಂ.
ಸ್ವಾಮಿಯವರ ಎಡಭಾಗದಲ್ಲಿರತಕ್ಕಂತಹ ಭೂದೇವಿ ಅಮ್ಮನವರ ಗೋತ್ರ ಪ್ರವರ.
ಕಾಶ್ಯಪಾವತ್ಸಾರನೈದ್ರವತ್ರಯಾರುಷೇಯ ಪ್ರವರಾನ್ವಿತ ಕಾಶ್ಯಪಗೋತ್ರೋದ್ಭವಸ್ಯ
ಜಗತ್ಸೃಷ್ಟಿಕಾರಣಸ್ಯ
ಸ್ವಯಂಭುವಾದಿ ಚತುರ್ಮುಖ ಬ್ರಹ್ಮಣೋ ನಪ್ತ್ರೀ ಕಾಶ್ಯಪವತ್ಸಾರನೈದ್ರವತ್ರಯಾರುಷೇಯ ಪ್ರವರಾನ್ವಿತ ಕಾಶ್ಯಪಗೋತ್ರೋದ್ಭವಸ್ಯ
ಭಗವತೋ ಮಹರ್ಷೇ ಕಾಶ್ಯಪದೇಯಸ್ಯ ಬ್ರಹ್ಮಣಃ ಪೌತ್ರೀ
ಕಾಶ್ಯಪವತ್ಸಾರನೈದ್ರವತ್ರಯಾರುಷೇಯ ಪ್ರವರಾನ್ವಿತ ಕಾಶ್ಯಪಗೋತ್ರೋದ್ಭವಸ್ಯ
ಸ್ಥಾವರಜಂಗಮಸ್ಯ ಸಕಲ ಗರುಡ ಕಿನ್ನರ ಯಕ್ಷರಾಕ್ಷಸ ಗಂಧರ್ವ ಹರಿಸಮ ಜಗನ್ನಿಕ ಜಗನ್ನಿರ್ಮಾಣ ಸಮಸ್ತಸ್ಯ ಭಗವತೋ ಮಹರ್ಷೇಃ ಕಾಶ್ಯಪದೇಯ ಬ್ರಹ್ಮಣಃ ಪುತ್ರೀಂ
ಕಾಶ್ಯಪವತ್ಸಾರನೈದ್ರವತ್ರಯಾರುಷೇಯ ಪ್ರವರಾನ್ವಿತ ಕಾಶ್ಯಪಗೋತ್ರೋದ್ಭವ
ಸರ್ವಾಲಂಕಾರವತೀಂ
ಸಕಲಸುರಾಂಗನ ಸಮೂಹ ಸಂಸೇವಿತ ಪಾದಾರವಿಂದ
ವಿಷ್ಣುರತ್ಯಂತ ಮನೋಹರಾಂ ರೇವತಿ ನಕ್ಷತ್ರೆ ಮೀನರಾಶೌ ಜಾತಾಂ
ದೂರ್ವಾದಳ ಶ್ಯಾಮಲಾಂಗೀ ಇಮಾಂ ಭೂದೇವಿ ನಾಮ್ನೀಂ ಕನ್ಯಾಂ
ಕನ್ಯಾಂ ವೃಣೀಮಹೇ ವೃಣೀಧ್ವಂ.
ದಾಸ್ಯಾಮಿ. ವಾದ್ಯಂ. ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕಚಿಕೀರ್ಷಯಾ ಕನ್ಯಾಂ ಸ್ವಲಂಕೃತಾಂ ಸಾಧ್ವೀಂ ಸುಶೀಲಾಯ ಸುಮೇಧಸೆ ಪ್ರಯತೋಹಂ ಪ್ರಯಚ್ಛಾಮಿ ಧರ್ಮಕಾಮಾರ್ಥಿ.
ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕಚಿಕೀರ್ಷಯಾ ಪ್ರಗಯೋನಿಂ ಪ್ರಯಚ್ಛಾಮಿ ಧರ್ಮಕಾಮಾರ್ಥಸಿದ್ಧಯೇ.
ಓಂ ಧ್ವನಿಭಗೋ ಚಂದನಯಂ ಪ್ರತಿಶೇಷಣವಸುಂದರಾಸ್ಯಾಂ ಶುಭತಿಥೌ ಶುಭಯೋಗನಗ್ರಯ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಲೋಕಕಲ್ಯಾಣಾರ್ಥಂ ಕನ್ಯಾದಾನಾಖ್ಯಂ ಕರ್ಮ ಕರಿಷ್ಯೇತಿ ಸಂಕಲ್ಪ್ಯ. ಓಂ ಪ್ರಜಾಪತಿಸ್ತ್ರಿಯಾಂ ಯಶಃ ಮುಷ್ಕಯೋರದಸಪತ್ನೀಂ ಕಾಮಸ್ಯ ತೃಪ್ತಿಮಾನಂದಂ ತಸ್ಯಾಗ್ನೇ ಪಾದಹೇಮ ಮೋದ ಪ್ರಮೋದ ಆನಂದಃ ಮುಷ್ಕಯೋರ್ನಿಹಿತಸ್ತಮಃ ತೃಪ್ತೇವ ಕಾಮ್ಯಸ್ಯ ದ್ರವ್ಯಾಣಿ ದಕ್ಷಿಣಾನಾಂ ಪ್ರತಿಗೃಹೇ ಮನಶ್ಚಿತ್ತಮಾಕೂತಿಂ ವಾಚಸ್ಸತ್ಯಮಧೀಮಹಿ ಪಶೂನಾಮಶ್ವೋ ಭವನ್ಯಸ್ಯ ಯಶಸ್ತೆ ಕೃತಾಂ ಮಯಿ ಯಥಾಹಮಸ್ಯ ಅತೃಪಗಂ ಶ್ರಿಯೈ ಪುಮಾನ್ ಯಥಾ ಸ್ತ್ರೀ ತೃಪ್ಯತಿ ಪಶುಂ ಯತ್ಪ್ರಿಯೈ ಪ್ರಿಯ ಏವಂ ಭಗಸ್ಯ ದ್ರವ್ಯಾಣಿ ಯಜ್ಞಸ್ಯ ಕಾಮ್ಯಃ ಪ್ರಿಯಃ ತದಾನೀತ್ಯಗ್ನಿರ್ವಸಲಿ ತದೇಹಿ ವಾಯುರ್ಹತम् अन्वेति सत्यचन्द्रमा आदित्यश्चक्षुर्मूलिते आतत्रत्यमाभरन् यतो यज्ञस्य दक्षिणा प्रजा प्रसवो यज्ञो मे कामः समृध्यता प्रजा मे कामः समृध्यतां यज्ञो मे कामः समृध्यतां यज्ञो मे कामः समृध्यता। कन्यां कनकसम्पन्नां कनकाभरणैर्युतां ಬ್ರಹ್ಮಲೋಕೀಶಯ ಕನ್ಯಾಂ ಅಲಂಕೃತಾಂ ಸಾತ್ವಿಂ ಸುಶೀಲಾಂ ಸುಮಂಗಲೇ ಪ್ರಯತೋಹಂ ಪ್ರಯಚ್ಛಾಮಿ ಸರ್ವಕಾಮಾರ್ಥಸಿದ್ಧಯೇ. ವಿಶ್ವಂಭರ ಪ್ರಾಪ್ತಿರ್ಹುದ ಸಾಕ್ಷಿಣ್ಯ ಸರ್ವದೇವತ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಧನ್ಯಾ ಸುಕಮಲಾಪತಿ.
ಆ ಒಂದು ಕಾರಣಕ್ಕಾಗಿ ಬಾಲ್ಯ ಯೌವನ ಕೌಮಾರ ವಾರ್ಧಿಕೇಶು ರಹಸ್ಯ ಪ್ರಕಾಶೇಚ, ಏನೇನು ಬಾಲ್ಯ ಯೌವನ ಕೌಮಾರ ಮತ್ತೆ ವಾರ್ಧಕ್ಯದಲ್ಲಿ ನಾನು ಕರ್ಮಗಳನ್ನ ಮಾಡ್ತಾ ಇದ್ದೀನಿ, ಆ ಕರ್ಮಗಳನ್ನೆಲ್ಲ ಕಳೆದುಕೊಂಡು ಆಮೋದ ಪ್ರಮೋದ ಸಮ್ಮೋದ ವೈಕುಂಠಾಖ್ಯ ಲೋಕೇಶು, ಈ ಒಂದು ನಾಲ್ಕು ವಿಧವಾಗಿರ್ತಕ್ಕಂತಹ ವೈಕುಂಠ ಲೋಕಗಳನ್ನ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಲೋಕಗಳಲ್ಲಿ ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಸಾಯುಜ್ಯ ಅಂತ ಅಂದ್ರೆ ಸಾಲೋಕ್ಯ ನಾವು ಮಾಡಿರ್ತಕ್ಕಂತಹ ಪುಣ್ಯಗಳ ಅನು ಒಂದು ಅನುಗುಣವಾಗಿ ಸಾಲೋಕ್ಯ ಆ ಭಗವಂತನ ಒಂದು ಲೋಕ ಅಂತಕ್ಕಂಥದ್ದು ಸಿಗುತ್ತೆ. ಸಾಮೀಪ್ಯ ಅಂದ್ರೆ ಆ ಭಗವಂತನ ಸಮೀಪದಲ್ಲಿರ್ತಕ್ಕಂತಹ ಒಂದು ಮೋಕ್ಷ ಸಿಗುತ್ತೆ. ಸಾರೂಪ್ಯ ಅಂತ ಹೇಳಿದ್ದಾರೆ, ಇದು ವಿಶೇಷವಾಗಿರ್ತಕ್ಕಂಥದ್ದು. ಜಯ ವಿಜಯ ವಿಶ್ವಕ್ಸೇನ ಇತ್ಯಾದಿಗಳಿಗೆ ಲಭಿಸಿರ್ತಕ್ಕಂತಹ ಒಂದು ಮೋಕ್ಷ ಅದು ಸಾರೂಪ್ಯ. ಅಂದ್ರೆ ಭಗವಂತನ ಒಂದು ಶಂಕುಚಕ್ರ ಗದೆ ಪದ್ಮ ಇತ್ಯಾದಿಗಳು ಶ್ರೀವತ್ಸ ಅಂತಕ್ಕಂಥ ಲಾಂಛನ ಬಿಟ್ಟು ಇನ್ನೆಲ್ಲವೂ ಸಹ ಆ ಭಗವಂತನ ಒಂದು ಸ್ವರೂಪ ನಮಗೆ ಬರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಿದ್ದಾರೆ. ಸಾಯುಜ್ಯ ಅಂದ್ರೆ ಆ ಭಗವಂತನ ಪಾದವನ್ನ ಸೇರ್ತಕ್ಕಂಥದ್ದು. ಈ ನಾಲ್ಕು ವಿಧವಾಗಿರ್ತಕ್ಕಂತಹ ಮೋಕ್ಷ ಫಲ ದೊರಕಬೇಕಾದ್ರೆ ಭೂಮಿಯಲ್ಲಿ ಅದರಲ್ಲೂ ಬ್ರಾಹ್ಮಣರಾಗಿರ್ತಕ್ಕಂತಹ ನಾವುಗಳು ಕೆಲವೊಂದು ಯಾಗಗಳನ್ನ ಮಾಡಬೇಕು ಅಂತ ಹೇಳ್ತಾರೆ. ಅಗ್ನಿಷ್ಟೋಮ ಅತಿರಾತ್ರ ಸಂತ್ವ ಸಾಂತಪನ ವಾಜಪೇಯ ಪೌಂಡರೀಕ ಅಶ್ವಮೇಧಾದಿ ಶತಕ್ರತು ಪುಣ್ಯ ಫಲಾವಾಪ್ತ್ಯರ್ಥಂ. ಅಶ್ವಮೇಧ ಯಾಗವನ್ನ ಮಾಡಬೇಕು ಅಂತ ಹೇಳ್ತಾರೆ. ಸಾಂತಪನ, ವಾಜಪೇಯ, ಪೌಂಡರೀಕ ಇದೆಲ್ಲ ಮಹಾಯಾಗಗಳು. ಒಂದು ಸಲ ಈ ಯಾಗಕ್ಕೆ ಕುಳಿತುಕೊಂಡ್ರೆ ಒಂದು ವರ್ಷಗಳ ಕಾಲ ಈ ಒಂದು ಯಾಗವನ್ನ ಮಾಡಬೇಕು. ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಒಂದು ವರ್ಷ ಮನೆಯಲ್ಲಿರ್ತಕ್ಕಂಥ ಸಾಂಸಾರಿಕ ವಿಚಾರಗಳನ್ನ ಬಿಟ್ಟು ಯಾಗವನ್ನ ಮಾಡಿಕೊಂಡು ಕುಳಿತು ಕುಳಿತುಕೊಳ್ತಕ್ಕಂಥ ಯೋಗ್ಯತೆ ನಮ್ಮಲ್ಲಿ ಇವಾಗ ಯಾರಿಗೂ ಸಹ ಇಲ್ಲ. ಆ ಒಂದು ಫಲ ಸಿಗಬೇಕಂದ್ರೆ ಏನ್ ಮಾಡಬೇಕು ಅಂತ ಕೇಳಿದ್ರೆ ಅದಕ್ಕೆ ಭಗವತ್ ಶಾಸ್ತ್ರದಲ್ಲಿ ಈ ರೀತಿ ಹೇಳಿದ್ದಾರೆ. ಅಗ್ನಿಷ್ಟೋಮ ಅತಿರಾತ್ರ ಅಪ್ತೋರ್ಯಾಮ ಸಾಂತಪನ ವಾಜಪೇಯ ಪೌಂಡರೀಕ ಅಶ್ವಮೇಧಾದಿ ಶತಕ್ರತು ಪುಣ್ಯಫಲಾವಾಪ್ತ್ಯರ್ಥಂ ಕಲ್ಪೋಕ್ತ ಕನ್ಯಾದಾನಾಖ್ಯಂ ಕರ್ಮ ಕರಿಷ್ಯೆ ಇತಿ ಸಂಕಲ್ಪ್ಯ.
ಓಂ ನಮೋ ನಾರಾಯಣ.
ಅಂದ್ರೆ ನರಕಗಳಲ್ಲಿ ಬಹುವಿಧವಾಗಿರ್ತಕ್ಕಂತಹ ನರಕ ಇದೆ. ಅದರಲ್ಲಿ ಪುತ್ತಂತಕ್ಕಂತಹ ಒಂದು ನರಕ, ಆತ್ಮವೇ ಜನಿಸಿ ಬಂದಿರತಕ್ಕಂತಹವನು, ನಮ್ಮ ಆಸೆಗಳನ್ನೆಲ್ಲ ಈಡೇರಿಸ್ತಕ್ಕಂತಹವನು ಪುತ್ರ ಅನ್ನುವಂತಹ ಒಂದು ಜನ್ಮ.
ಆ ರೀತಿ ಪುತ್ರ ಹಾಗೆ ಹೆಣ್ಣು ಮಗುವಿನ ಒಂದು ಸಂತಾನ ನಮಗೆ ಆಗಲಿಲ್ಲ. ಆಗ ನಾವು ಈ ಒಂದು ಕಲ್ಪೋಕ್ತವಾಗಿರ್ತಕ್ಕಂತಹ ಕನ್ಯಾದಾನವನ್ನ ಮಾಡಿದ್ರೆ ಇಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥ ಫಲ ಇದೆ ಅನ್ನೋದಾದ್ರೆ, ಭಗವಂತನಿಗೆ ಶ್ರೀದೇವಿ ಭೂದೇವಿಯವರನ್ನ ಕೊಟ್ಟು ಕನ್ಯಾದಾನವನ್ನ ಮಾಡೋದ್ರಿಂದ ಭಗವಂತನ ಒಂದು ಮೋಕ್ಷ ಸಾಯುಜ್ಯವೇ ನಮಗೆ ಸಿಗುತ್ತೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಕನ್ಯಾದಾನವನ್ನ ಮಾಡಿ ಭಗವಂತನ ಕೃಪಾಕಟಾಕ್ಷಕ್ಕೆ ಒಳಗಾದ ಮೇಲೆ ಆ ಭಗವಂತ ಮೋಕ್ಷ ಅಂತಕ್ಕಂಥದ್ದನ್ನ ನಮಗೆ ಕರುಣಿಸ್ತಾನೆ. ನಾವು ಮೋಕ್ಷಕ್ಕೆ ಹೋದ್ವಿ ಅಂತ ಹೇಳಿದ್ರೆ ನಮ್ಮ ಹಿಂದಿನ ಹತ್ತು ತಲೆಮಾರಿಗೂ ಮೋಕ್ಷ ಸಿಕ್ಕಿದೆ ಅಂತ ಶಾಸ್ತ್ರ. ಆ ಒಂದು ಮೋಕ್ಷವನ್ನ ಪಡೆದುಕೊಂಡು ಭಗವಂತನ ಸಾಯುಜ್ಯವನ್ನ ಹೊಂದತಕ್ಕಂಥದ್ದೇ ಪರಮ ಸುಖಕರವಾಗಿರ್ತಕ್ಕಂಥದ್ದು. ಕಲ್ಯಾಣೋತ್ಸವಕ್ಕೆ ಮುಂಚಿತವಾಗಿ ಗಜೇಂದ್ರ ಮೋಕ್ಷದ ಒಂದು ಪಾರಾಯಣವನ್ನ ಮಾಡಿದ್ರು. ಆಗ ಗಜ ಮಾಡ್ತಾ ಇರುತ್ತೆ, ಗಜೆ ಆಕರ್ಷತಿ ತೀರೆ ನಕ್ರ ಆಕರ್ಷತಿ ಜಲೆ ಅಂತ. ಅಂದ್ರೆ ಆನೆಗೆ ತೀರದಲ್ಲಿ ಒಂದು ಭೂಮಿಯ ಮೇಲೆ ಬಲ ಜಾಸ್ತಿ, ಮೊಸಳೆಗೆ ನ ಒಂದು ನದಿಯ ಒಳಗಡೆ ಬಲ ಜಾಸ್ತಿ. ಮೊಸಳೆ ಎಳೀತಾ ಇರುತ್ತೆ, ಗಜೇಂದ್ರ ಎಷ್ಟು ಮತ್ತನಾಗಿರ್ತಕ್ಕಂತಹವನು, ಮದಗಜ ಅಂತಲೇ ಕರೆದುಕೊಂಡಿರುವವನು, ಆ ಅನೇಕ ಬಲವನ್ನ ಉಳ್ಳ ಉಳ್ಳಂತಹ ಆ ಒಬ್ಬ ಗಜೇಂದ್ರ ಆ ಮೊಸಳೆಯಿಂದ ಬಿಡಿಸ್ಕೊಳ್ಳೋಕ್ಕೆ ಸಾಧ್ಯವೇ ಆಗೋದಿಲ್ಲ. ಆಗ ಆ ಗಜೇಂದ್ರ ಆದರೂ ಆ ಕೊಳದೊಳಗೆ ಏನಕ್ಕೆ ಹೋಗಿರ್ತಾನೆ ಅಂತ ಹೇಳಿದ್ರೆ, ಅದರೊಳಗಡೆ ಒಂದು ಕಮಲ ಪುಷ್ಪ ಬಿಟ್ಟಿರುತ್ತೆ. ಆ ಪುಷ್ಪವನ್ನ ತೆಗೆದುಕೊಂಡು ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದರೊಳಗಡೆ ಹೋಗಿರ್ತಾನೆ. ಆ ಸಮಯದಲ್ಲಿ ಆ ಮೊಸಳೆ ಆನೆಯನ್ನ, ಆನೆಯ ಕಾಲುಗಳನ್ನ ಹಿಡಿದುಕೊಂಡು ಬಿಡುತ್ತೆ. ಅದನ್ನ ಬಿಡಿಸುವಂತ ಕಾರಣಕ್ಕೋಸ್ಕರ ಗಜೇಂದ್ರ ಕೇಳ್ಕೊಳ್ಳೋದಿಲ್ಲ. ಕೊನೆಯಲ್ಲೇ ಅವರು ಉತ್ತಮವಾಗಿರ್ತಕ್ಕಂಥ ಒಂದು ವಿಚಾರವನ್ನ ಹೇಳಿದ್ರು. ಏನಂತ ಹೇಳಿದ್ರೆ, ಭಗವಂತ ಈ ಪುಷ್ಪವನ್ನ ನಾನು ಕಿತ್ಬಿಟ್ಟಿದ್ದೀನಿ, ನಿನಗೆ ಸಮರ್ಪಣೆ ಮಾಡೋದಕ್ಕೆ ಬರೋಕ್ಕಾಗ್ತಾ ಇಲ್ಲ, ಅನಂತಾಯ ಆದಿಬೀಜಾಯ ಮಹಾವಿಷ್ಣವೇ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಅಂದ್ರೆ ಭಗವಂತನೇ ನೀನೇ ಇಲ್ಲಿಗೆ ಬರಬೇಕು, ನನಗೆ ಬರೋಕ್ಕಾಗ್ತಾ ಇಲ್ಲ, ನಿನ್ನ ನಿನ್ನ ಬಳಿಗೆ ನನಗೆ ಬರೋಕ್ಕಾಗ್ತಾ ಇಲ್ಲ, ಅನಂತಾಯ ಆದಿಬೀಜಾಯ, ದಯವಿಟ್ಟು ಭಗವಂತ ನೀನೇ ಬಾ ಅಂತ ಪ್ರಾರ್ಥನೆ ಮಾಡಿಕೊಂಡ್ರೆ ವೈಕುಂಠದಲ್ಲಿ ಮಹಾಲಕ್ಷ್ಮಿ ಜೊತೆ ಸಂಗಡ ಇರತಕ್ಕಂತಹ ಆ ಭಗವಂತ ಆ ಒಂದು ಮೇಲೆ ಒಂದು ಉತ್ತರೀಯವನ್ನೂ ಸಹ ಲೆಕ್ಕಿಸದಲೆ, ಶಂಖಚಕ್ರ ಗದಾ ಇತ್ಯಾದಿ ಆಭರಣಗಳು ನನ್ನ ಜೊತೆಯಲ್ಲಿದೆಯಾ ಅಂತ ನೋಡದಲೇ ಆ ಒಂದು ಭಗವಂತನ ಕರೆಗೆ ಓಗೊಟ್ಟು ಬಂದ್ಬಿಡ್ತಾನೆ. ವೈಕುಂಠ ನಮಗೆಷ್ಟು ದೂರ ಇದೆ ಅಂತ ಹೇಳಿದ್ರೆ ಹೇಳ್ತಾರೆ, ಸುಮಾರು ದೂರ ಇದೆ ವೈಕುಂಠ, ನಮ್ಗೆ ಅಲ್ಲಿ ತನಕ ತಲುಪೋದಕ್ಕೆ ಕಷ್ಟ ಅಂತ. ಆದ್ರೆ ದೇಶಿಕರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ದೂರ ಇಲ್ಲ ವೈಕುಂಠ ಅಂತಕ್ಕಂಥದ್ದು ಕೂಗಳತೆ ದೂರದಲ್ಲಿದೆ, ಅದಕ್ಕೆ ಗಜೇಂದ್ರನೇ ಸಾಕ್ಷಿ ಅಂತ. ಆ ಒಂದು ಭಗವಂತ ಏನು ಬಂದು ಗಜೇಂದ್ರನನ್ನ ಕಾಪಾಡ್ತಾನೆ. ಭಗವಂತ ನೀನು ಎಲ್ಲರನ್ನೂ ಸಹ ಕಾಪಾಡ್ತೀಯಾ, ರಾಮಾವತಾರ ಮಾಡ್ತಿದ್ದೀಯಾ, ಹಾಗೆ ಕೃಷ್ಣಾವತಾರ ಮಾಡಿದ್ದೀಯಾ, ದಶಾವತಾರಗಳನ್ನ ಮಾಡಿದ್ದೀಯಾ. ಭಗವಂತ ಎಲ್ಲದರಲ್ಲೂ ಸಹ ನೀನು ಅವತಾರವನ್ನ ಮಾಡಿ ಈ ಒಂದು ಭೂಮಿಯಲ್ಲಿ ಬಿದ್ದಿರತಕ್ಕಂತಹ ಸಜ್ಜನರಿಗೆ ಮೋಕ್ಷವನ್ನ ಕೊಡ್ತಕ್ಕಂತಹ ಶುಭ ಕಾರ್ಯವನ್ನು, ದುರ್ಜನರಿಂದ ಆಗ್ತಾ ಇರ್ತಕ್ಕಂತಹ ಪೀಡೆಗಳನ್ನು ನೀನು ಹೋಗಲಾಡಿಸ್ತಾ ಇದೀಯಾ. ನೀನು ಬಂದೇ ಬರ್ತೀಯಾ ಅಂತ ನನಗೆ ಗೊತ್ತು. ಆದ್ರೆ ಭಗವಂತ ನಿನಗೆ ನಮಸ್ಕಾರ ಅಲ್ಲ, ಭಗವತ ತ್ವರಾಯ ನಮಃ ಅಂತ. ನೀನು ಬಂದಿರತಕ್ಕಂತಹ ಒಂದು ವೇಗ ಇದೆಯಲ್ಲ, ಕರೆದ ತಕ್ಷಣ ಬರ್ತೀಯಲ್ಲ, ಆ ಒಂದು ಕಾರಣಕ್ಕಾಗಿ ನಿನಗೆ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೀನಿ ಭಗವಂತ. ಹೀಗೆ ಮಾಡ್ತಕ್ಕಂತಹ ನಮಸ್ಕಾರದಲ್ಲಿಯೂ ಸಹ ದೋಷಗಳಿದೆ ಅಂತ ಹೇಳ್ತಾರೆ. ಅಂದ್ರೆ ನಾವು ಮಾಡ್ತಕ್ಕಂಥದ್ದು ಭಗವಂತ ನೋಡಿದ ತಕ್ಷಣ ಒಂದು ಕೈನ ಮುಕ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು. ಭಗವಂತ ನಮ್ಗೆ ಎರಡೂ ಕೈಯನ್ನು ಕೊಟ್ಟಿದ್ದಾನೆ. ಏನಕ್ಕೆ? ಎರಡೂ ಕೈ ಜೋಡಿಸಿ ಭಗವಂತನಿಗೆ ಪ್ರಣಾಮವನ್ನ ಮಾಡಬೇಕು ಅಂತ ಹೇಳ್ತಾರೆ. ಪ್ರಣಾಮ ಅಂತ ಹೇಳಿದರೆ ನಮಗೆ ಇರ್ತಕ್ಕಂತಹ ಯಾವ ಒಂದು ಅಂಗುಷ್ಟಾದಿ ಕನಿಷ್ಠ ಪರ್ಯಂತ ಇರ್ತಕ್ಕಂಥ ಬೆರಳುಗಳಿದೆ ಅದೆಲ್ಲವನ್ನ ಸಮವಾಗಿ ಜೋಡಿಸಬೇಕು. ಅಂದ್ರೆ ಎಲ್ಲ ಬೆರಳುಗಳು ಒಂದೇ ರೀತಿ ಇಲ್ಲ, ಎಲ್ಲ ಬೇರೆ ಬೇರೆ ತರ ಇದೆ. ಅಂದ್ರೆ ನಾನು ಮಾಡ್ತಕ್ಕಂಥ ಕರ್ಮಗಳು ಸಹ ಎಲ್ಲ ಒಂದೇ ರೀತಿ ಇಲ್ಲ ಭಗವಂತ, ಅದೆಲ್ಲ ಬೇರೆ ಬೇರೆ ತರ ಇರ್ತಕ್ಕಂಥ ಕರ್ಮಗಳು, ಅದೆಲ್ಲದಕ್ಕೂ ಮಾಡ್ತಕ್ಕಂಥ ಕರ್ಮಗಳನ್ನ ನೀನು ಸಹಿಸಿಕೊಂಡು ನನಗೆ ಮೋಕ್ಷವನ್ನ ಕೊಡು ಅಂತ ಕೇಳ್ತಾ ಇರ್ತಕ್ಕಂಥದ್ದು. ಆ ಗಜೇಂದ್ರನು ಸಹ ಇಂದ್ರದ್ಯುಮ್ನಾಗಿ ಶಾಪ ಒಂದು ಶಾಪದ ಮೂಲಕ ಗಜೇಂದ್ರನಾಗಿ ಬಂದಿರ್ತಾನೆ. ಆ ಮೊಸಳೆಯೂ ಸಹ ಊಹು ಎಂಬ ಗಂಧರ್ವ, ಅವನು ಸಹ ಚೇಷ್ಟೆ ಮಾಡಲು ಹೋಗಿ ಅವನು ಸಹ ಮೊಸಳೆಯಾಗಿ ಜನಿಸಿರ್ತಾನೆ. ಅವರಿಬ್ಬರಿಗೂ ಸಹ ಭಗವಂತ ಆ ಚಕ್ರವನ್ನ ಆ ಮೊಸಳೆಯ ಮೇಲೆ ಬಿಟ್ಟು ಗಜೇಂದ್ರನನ್ನ ರಕ್ಷಣೆ ಮಾಡ್ತಾನೆ. ರಕ್ಷಣೆ ಮಾಡಿ ಗಜೇಂದ್ರನ ಕಾಲನ್ನ ತನ್ನ ತೊಡೆಯ ಮೇಲೆ ಇಟ್ಕೊಂಡು ಅವನ ವಸ್ತ್ರದಿಂದ ಅದನ್ನ ಆ ಕಾಲನ್ನ ಒರೆಸ್ತಾ ಇದ್ದಾನಂತೆ ಭಗವಂತ. ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಭಕ್ತರಿಗೆ ಸ್ವಲ್ಪವೂ ಸಹ ಒಂದು ನೋವು ಆಗಬಾರ್ದು, ನಾನು ನಿಮ್ಮನ್ನ ಕೊನೆಯ ತನಕ ನೋಡ್ಕೊಳ್ತೀನಿ, ನೀವು ಬಂದ ಮೇಲೂ ಸಹ ನನ್ನ ಜಾಗಕ್ಕೆ ಬರ್ತೀರಾ, ನಾನು ನಿಮ್ಮನ್ನ ನೋಡ್ಕೊಳ್ತೀನಿ ಅಂತ. ಅಂದ್ರೆ ನಾವು ಮನುಷ್ಯರಾಗಿ ಹುಟ್ಟಿ ಅದರಲ್ಲೂ ಸಹ ಇರ್ತಕ್ಕಂತಹ ಅರವತ್ನಾಲ್ಕು ಜೀವರಾಶಿಗಳೇನಿದೆ ಅದರಲ್ಲೂ ಮನುಷ್ಯರಾಗಿ ಹುಟ್ಟತಕ್ಕಂಥದ್ದು ಶ್ರೇಷ್ಠ, ಅದರಲ್ಲೂ ಬ್ರಾಹ್ಮಣರಾಗಿ ಹುಟ್ಟತಕ್ಕಂಥದ್ದು ಶ್ರೇಷ್ಠ, ಅದರಲ್ಲೂ ಪರಮ ವೈಷ್ಣವರಾಗಿ ಹುಟ್ಟತಕ್ಕಂಥದ್ದು ಇನ್ನೂ ಶ್ರೇಷ್ಠ. ಆ ರೀತಿ ಒಂದು ಶ್ರೇಷ್ಠ ಜನ್ಮದಲ್ಲಿ ಹುಟ್ಟಿರ್ತಕ್ಕಂತಹ ನಾವು ಭಗವಂತನ ಒಂದು ಜಾಗದಲ್ಲಿ ಬಂದು ಅಪಚಾರಗಳನ್ನ ಮಾಡದಲೇ ದಾಸರು ಹೇಳ್ತಾರೆ, ಆರೂ ಸಂಗಡ ಬಾಹೋರಿಲ್ಲ ನಾರಾಯಣ ನಾಮ ನೆರವಾಹೋದಲ್ಲದೆ ಆರು ಸಂಗಡ ಬಾಹುರಿಲ್ಲ. ಯಾರು ಸಹ ನಮ್ಮ ಸಂಗಡ ಬರೋದಿಲ್ಲ. ನಮ್ಮನ್ನ ಹೊತ್ತಿರ್ತಕ್ಕಂತಹ ತಂದೆ ತಾಯಿಗಳು ಸಹ ನಾವಿರೋ ತನಕ, ನಮ್ಮ ಅವರಿರೋ ತನಕ ನಮ್ಮ ಜೊತೆ ಇರ್ತಾರೆ. ನಮ್ಮ ಹೆಂಡತಿ ಮಕ್ಕಳು ಸಹ ನಾವಿರೋ ತನಕ ನಮ್ಮ ಜೊತೆ ಇರ್ತಾರೆ. ನಮ್ಮ ಸ್ನೇಹಿತರು ಬಂಧುಗಳು ಎಲ್ಲರೂ ಸಹ ನಾವಿರ್ತಕ್ಕಂತಹ ಒಂದು ಕಾಲಘಟ್ಟದ ತನಕ ಮಾತ್ರ ನಮ್ಮ ಜೊತೆ ಇರ್ತಾರೆ. ನಾವು ಹೋದ ಮೇಲೆ ನಮ್ಮ ಜೊತೆಗೆ ಬರ್ತಕ್ಕಂಥದ್ದು ನಾವು ಮಾಡಿರ್ತಕ್ಕಂತಹ ಪುಣ್ಯ ಕಾರ್ಯಗಳು ಮಾತ್ರ. ಯಾವ ಒಂದು ಧರ್ಮ, ಅರ್ಥ, ಕಾಮ್ಯ, ಮೋಕ್ಷಪ್ರದವಾಗಿರ್ತಕ್ಕಂತಹ ಮೂರು ಕಾರ್ಯಗಳನ್ನು ನಾವು ಮಾಡ್ತೀವಿ, ಅದು ಮಾತ್ರ ಭಗವಂತನಲ್ಲಿಗೆ ನಮ್ಮನ್ನೆಲ್ಲ ಕರೆದುಕೊಂಡು ಹೋಗೋದು ನಿಶ್ಚಯವಾಗಿದೆ. ಈಗ ಕನ್ಯಾದಾನ ಆದ ನಂತರ ಕನ್ಯಾದಾನ ಆಗಿದೆ. ಈಗ ಮಾಂಗಲ್ಯ ಧಾರಣೆ ಮಾಡ್ತಕ್ಕಂತಹ ಸುಸಂದರ್ಭ. ನಾವು ಮಾಂಗಲ್ಯವನ್ನ ಕಟ್ಟಬೇಕಾದ್ರೆ ಏನು ಹೇಳ್ತೀವಿ? ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ, ನನ್ನ ಜೀವನ ಸುಖಕರವಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಂಗಲ್ಯವನ್ನು ಧಾರಣೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀವಿ. ಆದರೆ ಭಗವಂತನಿಗೆ ಆ ಭಗವಂತ ಶ್ರೀದೇವಿ ಭೂದೇವಿಯವರಿಗೆ ಮಾಂಗಲ್ಯ ಧಾರಣೆ ಮಾಡಬೇಕಾದ್ರೆ ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನ ಅಂತ, ಈ ಜಗತ್ತಲ್ಲಿರ್ತಕ್ಕಂತಹ ಎಲ್ರಿಗೂ ಸಹ ಒಳ್ಳೇದಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈಗ ಮಾಂಗಲ್ಯ ಧಾರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಆದಷ್ಟೂ ಸಹ ಧರ್ಮಪರವಾಗಿದ್ದು ಭಗವಂತನ ಸೇವೆಯನ್ನ ಮಾಡಿ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮುಂದೆ ನಮ್ಮ ಒಂದು ವಂಶದಲ್ಲಿ ಹುಟ್ಟತಕ್ಕಂತಹವರಿಗೆ ಧರ್ಮ ಕಾರ್ಯಗಳನ್ನ ಮಾಡಿಕೊಡೋದನ್ನ ಹೇಳ್ಕೊಡ್ಬೇಕು. ಈಗ ಈ ಒಂದು ಉತ್ಸವಾದ ಕಾರ್ಯಗಳಲ್ಲಿ ನಾನು ಮೊದಲನೇ ದಿನದಿಂದ ನೋಡ್ತಾ ಇದ್ದೀನಿ. ಮೊದಲನೇ ದಿನದಲ್ಲಿ ಭಗವಂತನಿಗೆ ಉತ್ಸವಕ್ಕೆ ಯಾರೂ ಇರೋದಿಲ್ಲ. ಹಳ್ಳಿಯವರು ಐದು ಜನ ಆರು ಜನ ಇರ್ತಾರೆ. ಅವರೇ ಕಷ್ಟಪಟ್ಕೊಂಡು ಉತ್ಸವನ ಎತ್ತಿಡ್ತಾರೆ, ಅವರೇ ಮತ್ತೆ ಕರ್ಕೊಂಡ್ಬಂದು ಒಳಗಡೆ ಇಡ್ತಾರೆ. ಅದೇ ಥರ ಆಗಿದೆ. ಸಾಧ್ಯವಾದಷ್ಟು ಭಗವಂತನ ಸೇವೆ ಅದನ್ನು ಏನು ನವಾನಿಕ ಮಾಡ್ತಾ ಇಲ್ಲ. ಇಪ್ಪತ್ತೊಂದು ದಿವಸ ರಥೋತ್ಸವ ಮಾಡಬೇಕು ಅಂತ ಹೇಳ್ತಾರೆ, ಇಪ್ಪತ್ತೊಂದು ದಿವಸ ಮಾಡ್ತಾ ಇಲ್ಲ, ಒಂಬತ್ತು ದಿವಸ ಮಾಡ್ತಾ ಇಲ್ಲ, ಮಾಡ್ತಾ ಇರ್ತಕ್ಕಂಥದ್ದು ಏಳೇ ದಿವಸ. ವಾರಗಳಲ್ಲಿ ಇರ್ತಕ್ಕಂಥದ್ದು ಏಳೇ ದಿವಸ. ಯಾವ್ದ್ಯಾವ್ದು ಕೆಲ್ಸಕ್ಕೆ ಹೋಗ್ತೀವಿ, ಎಲ್ಲಿಗೋ ಹೋಗ್ತೀವಿ, ಸ ಸುಮಾರು ದಿನ ರಜೆ ಹಾಕೊಳ್ತೀವಿ. ಅದೆಲ್ಲ ಬೇಡದೇ ಇರ್ತಕ್ಕಂಥ ಕಾರ್ಯಗಳನ್ನು ಬಿಟ್ಟು ವರ್ಷದಲ್ಲಿ ಒಂದೇ ಒಂದು ವಾರ ಭಗವಂತನಿಗೋಸ್ಕರ ಏನು ಎಲ್ಲೂ ನಮ್ಮ ಕಾ ಕೆಲಸ ಕಾರ್ಯಗಳು ಏನೂ ಆಗೋಗೋದಿಲ್ಲ, ಎಲ್ಲ ಅದಾಗೇ ನಡೆದೇ ನಡೆಯುತ್ತೆ. ನಾವಿಲ್ಲದೇ ಇದ್ರೂ ಸಹ ಆ ಕೆಲಸ ಕಾರ್ಯಗಳು ನಡೆದೇ ನಡೆಯುತ್ತೆ. ಭಗವಂತನ ಒಂದು ಕೆಲಸ ಕಾರ್ಯಗಳಿಗೆ ಒಂದು ವಾರ ಬಿಡುವು ಮಾಡಿಕೊಂಡು ಆದಷ್ಟು ಗ್ರಾಮಸ್ಥರೆಲ್ಲರೂ ಸಹ ಬಂದು ಭಗವಂತನ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು. ರಥೋತ್ಸವ ಆದ ತಕ್ಷಣ ಹೊರಟು ಬಿಡತಕ್ಕಂಥದ್ದಲ್ಲ. ರಥೋತ್ಸವ ಆದಮೇಲೆ ಕೊನೆಯ ದಿನ ಚಕ್ರಸ್ನಾನ ಅಂತ ಹೇಳಿದೆ. ಎಲ್ಲ ಉತ್ಸವಗಳ ಜೊತೆಗೆ ರಥ ಅಂತಕ್ಕಂಥದ್ದು ಒಂದು ಉತ್ಸವ ಮಾತ್ರ. ಚಕ್ರಸ್ನಾನದಲ್ಲಿ ಏನು ಹೇಳುತ್ತೆ ಅಂತಂದ್ರೆ, ನಾವು ಮಾಡಿರ್ತಕ್ಕಂಥ ಪಾಪಕರ್ಮಗಳೆಲ್ಲ ಆ ಚಕ್ರಸ್ನಾನದಲ್ಲಿ ನಾವು ಸ್ನಾನ ಮಾಡಿಕೊಂಡ್ರೆ ನಮ್ಮ ಪಾಪಕರ್ಮಗಳೆಲ್ಲ ಹೋಗ್ತಕ್ಕಂಥದ್ದು. ಹಾಗಾಗಿ ಚಕ್ರಸ್ನಾನದ ತನಕ ಇದ್ದು ಎಲ್ಲರೂ ಸಹ ಆ ಭಗವಂತನ ಪ್ರಾರ್ಥನೆಯನ್ನ ಮಾಡುತ್ತಾ ಈಗ ಮಾಂಗಲ್ಯ ಧಾರಣೆ ಆಗುತ್ತೆ. ಶ್ರದ್ಧಾಭಕ್ತಿಯಿಂದ ನಿಮ್ಮ ಮನಸ್ಸಿನಲ್ಲಿ ಏನೇನಿದೆ ಅದನ್ನೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು. ವಾದ್ಯಂ ಓಂ ಅಗ್ನಿಮೇ ಪೂರ್ವೋಕ್ಷರಿದಾಯ ಗುಣ ವಿಶೇಷೇಣ ವಿಶಿಷ್ಟಾಯಮಸ್ಯಾಂ ಶುಭತಿಥೌ ಶ್ರೀರ್ಭಗವತಃ.
ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಭಗವತ್ ಪ್ರೀತಿಂ ಕಾಮಯಮಾನಃ ಸ್ವಾಮಿನಃ ದೇವ್ಯೋಃ ಯಜ್ಞೋಪವೀತ ಧಾರಣ ಪುರಸ್ಸರ ಮಾಂಗಲ್ಯ ಧಾರಣಾಖ್ಯ ಕರ್ಮ ಕರಿಷ್ಯೇ. ಓಂ ನವೋ ನವೋ ಭವತಿ ಜಾಯಮಾನೋನ್ನಾಂ ಕೇತುರಸಸಾಮೇತ್ಯಗ್ರೇ ಭಾಗಂ ದೇವೇಭ್ಯೋ ವಿದದಾತ್ಯಾಯನ್ ಪ್ರಚಂದ್ರಮಾಸ್ತಿರತಿ ದೀರ್ಘಮಾಯುಃ. ಓಂ ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನಾ ಕಂಠೇ ಭದ್ನಾಮಿ ಶುಭಗೆ ಭಕ್ತಾನಾಂ ಮಂಗಳಂ ಕುರು. ಮಾಂಗಲ್ಯಂ ತಂತುನಾನೇನ ಜಗಜ್ಜನನಿ ಹೇತುನಾ ಕಂಠೇ ಭದ್ನಾಮಿ ಶುಭಗೆ ಭಕ್ತಾನಾಂ ಮಂಗಳಂ ಕುರು. ಶ್ರಿಯೇಂದ್ರಯೇ ಮಾಂಗಲ್ಯಾಯ ಶ್ರಿಯಂ ವಯೋ ದುರಸಭ್ಯೋ ದದಾತಿ ಸ್ವಯಂ ವಸಾನಾಮೃತತ್ವಮಾಯನ್ಮಸಂತಿ ಸಪ್ತಸಮಿಧಾ ಸಂತಿಭ್ಯೋ ಶ್ರೀಯೇ ನಮಃ. ಮಾಂಗಲ್ಯಧಾರಣಂ ಸಮರ್ಪಯಾಮಿ. ಓಂ ಮಾಂಗಲ್ಯಂ ತಂತುನಾನೇನ ಲೋಕರಕ್ಷಣ ಹೇತುನಾ ಕಂಠೇ ಭದ್ನಾಮಿ ಶುಭಗೆ ಭಕ್ತಾನಾಂ ಮಂಗಳಂ ಕುರು. ಮೇದಿನಿ ದೇವಿ ವಸುಂಧರಾ ವಿದ್ಯಾ ದೇವಿ ವಾಸುದೇವಿ ಬ್ರಹ್ಮರಾಯಣ ಲೋಕಸ್ಯ ಬ್ರಹ್ಮಣಃ ಹರೇ ನಮಃ. ಮಾಂಗಲ್ಯಂ ಧಾರಯಾಮಿ. ವಾದ್ಯಂ ಸೀತಾ ಕಲ್ಯಾಣ ವೈಭೋಗಮೇ.
ಪ್ರಿಯ ವೀಕ್ಷಕರೇ, ನಿಮಗೆ ಕಲ್ಯಾಣೋತ್ಸವ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ರಾಮದಾಸ್ ಕುಟುಂಬದವರಿಂದ ಹುಲಗುಂಡಿ.